Audio Jungle.
ಆಲಗೂರು ಪುನರ್ವಸತಿ ಕೆಂದ್ರದಲ್ಲಿ ಮೂಲ ಸೌಕರ್ಯ ಬೇಕೆಂದು ಒತ್ತಾಯಿಸಿ ಪ್ರತಿಭಟಿಸಿದ ಸ್ಥಳೀಯರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಹಾಗೂ ಪೌರಾಯುಕ್ತೆ ಜ್ಯೋತಿ ಗಿರೀಶ್. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವ್ಯಾಪ್ತಿಗೆ ಬರುವ ಆಲಗೂರು ಪುನರ್ವಸತಿ ಕೆಂದ್ರದಲ್ಲಿ ನಿನ್ನೆ ರಾತ್ರಿ ಸ್ಥಳೀಯರು ಮೂಲ ಸೌಕರ್ಯ ನೀಡಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರ ಬಗ್ಗೆ ಸುದ್ದಿ ಬಿತ್ತರವಾಗಿತ್ತು. ಸ್ಥಳಕ್ಕೆ ಆಗಮಿಸಿ ನಗರಸಭೆ ಅಧ್ಯಕ್ಷ ಪರಮಾನಂದ್ ಗೌರೋಜಿ ಹಾಗೂ ಪೌರಾಯುಕ್ತೆ ಜ್ಯೋತಿ ಗಿರೀಶ್ ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಸ್ಥಳಕ್ಕೆ ಮನವಿ ಮಾಡಿ ಶೀಘ್ರದಲ್ಲೇ ನಮ್ಮ ವ್ಯಾಪ್ತಿಗೆ ಬರುವ ಕಾರ್ಯಗಳನ್ನು ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಎಇ ಸುಭಾಷ್ ಚೌಗಲ್, ಸದಸ್ಯರಾದ ಪ್ರಕಾಶ್ ಅಂಗರಗಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ Rp News.
ಒಂದು ಟೋಟಲ್ ನಿಮ್ಮ ಆರ್ ಸಿಗೆ ಕರೆದ್ಬಿಟ್ಟಿದೆ.
ಕಂಬ ಬಿದ್ದಿದ್ದು ಕಂಬ ಸಕಟ ಕುಂಡ್ರಿ ಸರ್.
ಕಂಬ
ಇಲ್ಲಿ ಈಚೆ ಕಡೆ ಕಂಬ ಬಿದ್ದಾವ್ರಿ, ಎಲ್ಲ ನಮ್ಮ ಮನೆ ಮುಂದೆ ಎಲ್ಲ ಕತ್ತಲೆ ಅಡಿ
ಕಂಬ
ಹಿಂಗೆಲ್ಲಾ ಕತ್ತಲೆ.
ಕತ್ತಲೆ ಕಂಟಿ ಎಲ್ಲ ಸುತ್ತ ಕಟ್ಟ ಕಂಟಿನ ರೀ.
ಕೆ ಬಿ ನಾನು ಲೆಟರ್ ಹಾಕ್ತೇನಲ್ರಿ.
ಈಗ ಈ ಕಡೆ ಒಂದ್ ಸ್ವಲ್ಪ ಕಂಬ ಕುಣ್ಸಾರ್ರಿ, ಈ ಕಡೆ ಕಂಬಗಳ ಕುಣ್ಸಲ್ರಿ. ಈಗ ನಮ್ಮ ಮನೆ ಮುಂದೆ ಕತ್ತಲ ರೀ. ಈಗ ಎಲ್ಲ ಸುತ್ತ ಕಟ್ಟ ಕಂಬ್ರಿ. ಯಾ ಇದು ಕತ್ತಲ ಐತೆ, ಈ ಕತ್ತಲ ಕಂಟೆ ಬಂದ್ ಯಾರು ಕುಂದಿರ್ತಾರೋ ಏನ್ ಮಾಡ್ತಾರ ಅನ್ನೋದನ್ನ ನಮ್ಗ್ ಹೊರಗ್ ಹೊತ್ತು ಮನೆ ಹೊರಗ್ ಬರಕ್ ಭಯ ರೀ.
ನಾಲ್ಕೈದು ಮಂದಿ ಓಡಾಡ್ಯಾರ ಸರ್ ಇಲ್ಲಿ ರಾತ್ರಿ.
ಹ್ಞೂನ್ರಿ.
ಅದಕ್ಕಾಗಿ ಇದು ಎಲ್ಲ
ಅನುಕೂಲ ಮಾಡ್ಕೊಡ್ರಿ ನಮ್ಗ್ ರೋಡ್ ರೀ. ಈ ಮಳೆ ಬತ್ತಂದ್ರ ರೀ ನಾವು
ಈಗ ನೋಡ್ಲಿ, ಸ್ವಚ್ಛ ಮಾಡಿಸಿ ಲೈಟ್ ವ್ಯವಸ್ಥೆ ಮಾಡ್ತೀವಿ.
ನಾವ್ ಸಾಲಿಗೆ ಹುಡುಗರ್ನ
ನೀರಿಂದು ಅವರು ಇವ್ರಿಗೆ
ನಿಮ್ಮ ಹುಡುಗರಿಗೆ ತೊಂದರೆ ಆಗಲ್ದಂಗೆ ನಾವು ಜವಾಬ್ದಾರಿ ಕೊಡ್ತೀವಿ. ನಾನು ಇವತ್ತು ಪೇಸ್ ಆಗಿನೂ ಮಾತಾಡ್ತೀನಿ. ನೀವು ಹಂಗೇನ್ರ ಕಂಡು ಬಂದ್ರೆ ನಮ್ಗೆ ಫೋನ್ ಮಾಡ್ರಿ.
ಮ- ಈಗ ಒಳಗ್ ಗಾಡಿ ಮಳೆ ಬತ್ತಂದ್ರ ರೀ ಒಟ್ಟ ಗಾಡಿ ಹೋಗುದಿಲ್ರಿ ನಮ್ಮ ಬಾಗಲ್ದಾಗ ರೀ.
ಪಿ ಎಸ್ I number
ಒಟ್ಟ ಗಾಡಿ ಸಿಕ್ಕೊಂಡ್ ಬಿಡ್ತಾವ್ರಿ.
ನಿನ್ ರಾತ್ರಿ ಇಲ್ಲೇ ಇಷ್ಟ ಹೋಗಿತ್ತು ಪಂಚರ್ ಇದನ್ನ ಹಾಕಿಬಿಟ್ಟೇವ್ ನಾವು.
ನೀವು ಅವ್ರಿಗೆ ಹಚ್ಚು.
ನಾವು ಬಾಗಲನ ತೆಗಿದಿಲ್ರಿ. ಸಂಜೆ ಮುಂದೆ ಆರ್ ಆತಂದ್ರ ನಮ್ ಬಾಗಲನ ಓಪನ್ ಆಗುದಿಲ್ಲ ನೋಡ್ರಿ.
ಹೆಣ್ಮಕ್ಳು ನಿಮಗೆ ಹಚ್ಬೇಕು, ನೀವು ಅವ್ರಿಗೆ ಹಚ್ಚಿರಿ. ಅವ್ರಿಗೆ ಹಚ್ಚಕ್ಕಾಗ್ಲಿಕ್ಕೆ ನನಗೆ ಹಚ್ಚಿರಿ, ನಾ ಹೇಳ್ತೀನಿ.
ನಿಮ್ಮ ನಂಬರ್ ಕೊಡ್ರಿ ಇಲ್ಲಿ. ನೀವು ಇಲ್ಲೇ ಇದ್ರಿ ಅಂದ್ರೆ ನಂಗೆ ಇಮಿಡಿಯೇಟ್ಲಿ ಏನಾರು ನಿಮ್ಗೆ ಸಂಶಯ ಬತ್ತ ಇಮಿಡಿಯೇಟ್ಲಿ ಫೋನ್ ಹಚ್ಚ್ರಿ ಅವ್ರಿಗೆ.
ನಾನು ಲೊಕೇಶನ್ ಶೇರ್ ಮಾಡೀನಿ ಪಿ ಎಸ್ ಐಗೆ. ಹಾಂ, ಇಲ್ಲಿ ಬೀಟ್ ಹಾಕಿಸ್ತೀನಿ. ಇಲ್ಲೊಂದು ಮನೆಗೆ ಬರ್ದಿಟ್ಟು ಹೋಗ್ತಾರ ಅವ್ರು. ಹಾಂ, ಬರ್ದಿಟ್ಟು ಹೋಗ್ತಾರ, ಬಂದು ಡ್ಯೂಟಿಗೆ ಬಂದು.